ಏಳು ತಿಂಗಳಿಂದ ಮನೆ ಮಠ ಎಲ್ಲ ಬುಟ್ಟ ಎಲ್ಲ ಬಂದಿದೀರ ಎಷ್ಟ್ ಜನ ಬಂದಿದ್ರಪ್ಪ ಹದಿನೈದು ಜನ ಅಲ್ಲ ಒಂದ್ ನಿಮಿಷ ಆರ್ ತಿಂಗಳಿಂದ ಹೆಂಗ್ರಿ ನಿಮ್ಮ ಬದುಕಿಗೆ ಬದುಕಿ ಅಂದ್ರೆ ಇನ್ನೇನ್ ಮಾಡಕ್ ನಾವು ವಲಸೆ ಹೋಯ್ತಿವಲ್ಲ ಅದರಿಂದ ಎಲ್ಲೆಲ್ಲ ಮೇವ್ ಸಿಗುತ್ತ ನಾವು ಅದರಿಂದ ಊಟ ತಿಂಡಿಗೆ ಊಟ ತಿಂಡಿ ನಾವು ಮರಿಗಳು ಮಾರ್ಕೊಂಡೆ ಮಾಡ್ತೇವೆ ಒಂದ್ ಕುರಿ ಬೇಕಾದ ಮಾರ್ಕೋತೀರಾ ಊಟ ಮಾಡ್ಕೊಳ್ತೀರ ಚಿಕ್ಕ ಮರಿಗಳು ಮಾರೋದು ಮಾರ್ಕೊಂಡು ಊಟ ಮಾಡ್ತೀವಿ ಆಮೇಲೆ ಮಂದೆ ಹಾಕ್ತವ್ರು

ಒಂದ್ ಕುರಿ ಎಷ್ಟ್ ಬೆಲೆ ಬೀಳುತ್ತೆ ಸರ್ ಒಂದ ಫಿಫ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡು ನೀನು ಡಿಪ್ಲೊಮಾ ಸಿವಿಲ್ ಸೂಪರ್ ವಾವ್ ಹಾ ಈಗ ಎಷ್ಟು ಕುರಿ ಇರೋದ್ ನಿಂದು ಒಂದು ವಾರೆ ನಮ್ದು ಒಂದ್ ಇದೆ ತೌಸಂಡು ಒಂದ್ ಸಾವಿರ ಎಂಟು ಹದಿನೈದು ಸಾವಿರ ಎಷ್ಟಾಯ್ತು ಎಷ್ಟಾಯ್ತು ಹೇಳಂಗೇನೆ ಅರ್ಥವಾರ ಕೋಟಿ ಅದಕ್ಕೆ ಕೋಟೆ ಕೂಡ ಅಂದಿದ್ದು ಇನ್ ನೀನು ಸಿವಿಲ್ ಡಿಪ್ಲೊಮೊ ಮಾಡಿ ಕುರಿಕಾಯ್ತು ನಿನ್ಗೇನು ಅನ್ಸಲ್ವಾ ಅದ್ರಲ್ಲಿ ಏನ್ ಬೇಜಾರೇನಿಲ್ಲ ಬೇಜಾರ ಏನಿಲ್ಲ ಈಗ ನಮಗೆ ಸಂಪಾದನೆ ಮೇಲೆ ಡಿಪೆಂಡ್ ಅಲ್ವಾ ಅಲ್ವಾ ಈಗ ಬೇರೆ ಹತ್ರ ಹೋಗ್ಬಿಟ್ಟು ಇಪ್ಪತ್ ಸಾವಿರ ರೂಪಾಯಿ ಎಲ್ಲ ನಾವ್ ಮಾಡೋದೇನಿಲ್ಲ ಈಗ ಯಾಕೆಂದ್ರೆ ಎಷ್ಟೋ ಹುಡುಗರು ಸರ್ಟಿಫಿಕೇಟ್ ಇಟ್ಕೊಂಡು ಸೂತ್ರೆ ಈಗ ಫ್ರೆಂಡ್ಸ್ ಅವ್ರೆ ಫ್ರೆಂಡ್ಸ್ ಎಷ್ಟೊಂದ್ಸತಿ ಐ ಟಿ ಐ ಮಾಡೋರೆ ಡಿಪ್ಲೊಮಾ ಮಾಡೋರೆ ಡಿಗ್ರಿ ಮಾಡೋರೇ ಅವ್ರ ಕೆಲಸನೇ ಸಿಗ್ತಾ ಇಲ್ಲ ಈಗ ಐಟಿ ಕಂಪನಿ ಕೊಡ್ತಾರೆ ಐಪತ್ ಸಾವಿರ ಕೊಡ್ತಾರೆ ಪಿ ಜಿಗೆ ಐದು ಸಾವಿರ ನಮ್ಗೆ ಇನ್ನೇನ್ ಸಿಗುತ್ತೆ ಸರ್ ಅಲ್ಲಿ ಮನೇಲಿ ಅವ್ರ ಖರ್ಚು ನಮ್ ಪೆಟ್ರೋಲ್ ಅಂದ್ರೆ ಮುಗ್ದೋಯ್ತು ನಿಮ್ಗೆ ಶೋಕಿ ಇಲ್ವಾ ನಮ್ ಶೋಕಿ ನಾವ್ ಮಾಡ್ತೀವಿ ಸರ್ ನಮ್ದು ಐತೆ ಬುಲೆಟ್ ಐತೆ ಎನ್ ಎಸ್ ಐತೆ ಶೋಕಿ ಬರ್ತೀವಿ ಎಲ್ಲಾ ತರದ್ದು ಮಾಡ್ತೀವಿ ಇದೊಂದು ನೀನು ಬಿಸ್ನೆಸ್ ಅಂತ ತಗೊಂಡಿರೋದು ಈಗ ಒಂದು ನಮ್ಗೆ ಒಂದು ಇಪ್ಪತ್ ಲಕ್ಷ ಮೂವತ್ ಲಕ್ಷ ಸಿಕ್ಕೇ ಸಿಗುತ್ತೆ ಮಾರ್ಗಿಟ್ಟು ಆ ತರ ಎಲ್ಲ ಮಾಡ್ಬೇಕು ಆತರ ನಿಮ್ದು ಕಿರಣ್ ಅಂತ ಕಿರಣ್ ಯಾವ್ದೋ ಸೂಪರ್ ಅಲ್ಲ ಅಲ್ಲ ಇದು ಗೊಲ್ರು ಮಾಡ್ಬೇಕು ಅಂತ ಅಲ್ಲ ಯಾರಾದ್ರೂ ಕೂಡ ಒಬ್ಬ ವಿದ್ಯಾವಂತ ಒಬ್ಬ ವಿದ್ಯಾವಂತ ಮನಸ್ ಮಾಡಿದ್ರೆ ಮಾಡ್ಬೋದು ನೀವು ಓದ್ಬೇಕಾದ್ರೆ ನಾನು ಕುರಿ ಮೈಸಬೇಕು ಅಂತ ಓದಿದ್ರೆ ನಮ್ ಹೋಗಿದ್ರು ಹಿಂದ ಅವರು ಅಲ್ಲಿ ಎರಡ್ ಸಾವಿರದ ಹದಿನಾರೀರೋಗಿದ್ದು ಆ ಇದಕ್ಕೆ ನಾವ್ ಇಳಿದಿರೋದು ಈಗ ಹೆಮ್ಮೆ ಇದೆಯಲ್ಲ ಏನ್ ತೊಂದ್ರೆ ಏನಿಲ್ಲ ಖುಷಿ ಆಗ್ತಾ ಇದೆ ಅಲ್ಲ ನಮ್ಗೆ ಏನ್ ಆ ತರ ಏನು ಬೇಜಾರು ಇದನ್ ಮಾಡ್ಬೇಕು ಮಾಡ್ಬಾರ್ದು ಅನ್ನೋದೇನಿಲ್ಲ ಖುಷಿಯಿಂದಾನೇ ಮಾಡ್ತಾ ಇದೀವಿ ಅಲ್ಲ ಅದಕ್ಕೆ ಹೇಳಿದ್ದು ಈಗ ಕುರಿ ಪುರಿಕಾಯದನು ಒಂದು ಉದ್ದಿಮೆ ಅಂದ್ರೆ ಇವತ್ತು ಇದು ನಡೆದಾಡೋ ಬ್ಯಾಂಕ್ ಅಂತ ಹೇಳಿ ನಾವು ಎಟಿಎಂ ಇದೆ ಸರ್ ಎಟಿಎಂ ಎಟಿಎಂ ಟೆಕ್ನಿಕಲ್ ಹೌದು ಈಗ ಒನ್ನ ಟೈಮ್ ಸರ್ವರ್ ಬಿಸಿ ಬರುತ್ತೆ ಇದು ಯಾರ್ ಬೇಕಾದರೂ ತಗೋಬೋದಲ್ಲ ಎಮರ್ಜೆನ್ಸಿ ಸಿಂಗ್ ಇಲ್ಲಿ ಕೊಟ್ರು ನಮಗೆ ದುಡ್ ಸಿಗುತ್ತೆ ಬೇಗ ಅರ್ಜೆಂಟ್ ಹೆಂಗ್ ಬೇಕಾದರೂ ಮಾಡ್ತೀವಿ ಖುಷಿ ಆಯ್ತು ಅಂತಕಣೆ ಶಿರಾದಲ್ಲಿ ಯಾವ ಊರು ಸರ್ ದೇವರಳ್ಳಿ ಗಲ್ಗ್ರೆಡ್ ಅಂತ ದೇವ್ರ ದೇವರಳ್ಳಿ ಗಲ್ಗ್ರೆಡ್ ದೇವರಳ್ಳಿ ಕಳ್ಳಂಬೆಳ್ಳಾ ಹೋಗಿ ಕಳ್ಳಂಬೆಳ್ಳಾ ಈಗ ಈ ಕೆಲಸ ಹುಡುಕೋ ಅಂತ ನಮ್ಮ ನಿರುದ್ಯೋಗಿಗಳ ಸಂದೇಶ ಬೇಕು ಏನ್ ಸಂದೇಶ ಕೊಡ್ತೀರಾ ಸರ್ ಸಂದೇಶ ಅಂದ್ರೆ ಏನಿಲ್ಲ ಈಗ ಮಾಡೋ ಅವರು ಇದ್ರ ಮೇಲೆ ಡಿಪೆಂಡ್ ಈಗ ಫಾರಂ ಮಾಡ್ತೀನಿ ಅಂತಂದ್ರೆ ಫಾರಂ ಆದ್ರೂ ಅವ್ರು ಈಗ ಒಂದ್ ಇಪ್ಪತ್ತ್ ಮೂವತ್ ಮರಿ ತಗೊಂಬಂದ್ಬಿಟ್ಟು ಫಾರಂ ಮಾಡ್ಬಿಟ್ಟು ಈಗ ಅವ್ರಿಗೆ ಸಂಪಾದನೆ ಆಗ್ಬೇಕಂದ್ರೆ ಒಂದ್ ಮರಿಗಳು ಸಾಕ್ಬಿಟ್ಟು ಅದನ್ನ ಮೂರ್ ತಿಂಗ್ಳು ಆಮೇಲೆ ಸೇಲ್ ಮಾಡ್ಬೋದು ಅದ್ರ ಮೇಲೆ ಖುಷಿ ಸೂಪರ್ ಇರ್ಲಿ ಒಳ್ಳೇದಾಗ್ಲಿ ಚೆನ್ನಾಗಿ ಬೆಳಿರಿ ಯಾಕೆ ಅಂದ್ರೆ ನಿಮ್ದೊಂದು ಈ ವಿಡಿಯೋ ವಸಂತವಾಣಿಯಲ್ಲಿ ಬರುತ್ತೆ ಎಷ್ಟೋ ಜನ ಫೈಲ್ ಇಡ್ಕೊಂಡು ಸುತ್ತೋ ಅಂತ ಮಾರ್ಗದರ್ಶನ ಆಗ್ಲಿ ಅಂತ ಹೇಳಿ ಥ್ಯಾಂಕ್ ಯು ಬಾಯ್ ಯಜಮಾನ್ರ ನಿಮ್ಮ ಹೆಸರು ಜಯ ಅಣ್ಣವ್ರಿಗೆ ಏನಾಗಬೇಕು ನೀವು ಅಣ್ಣ ಹೇಗೆ ಅವನ್ ಸಾಧನೆ ಅವ್ನ್ ಕ್ಯಾರೆಕ್ಟರ್ ಬಗ್ಗೆ ಏನ್ ಹೇಳ್ತೀರಾ ನೀವು ಅವನು ಡಿಗ್ರಿ ಓದಿ ಡಿಪ್ಲೊಮಾ ಓದಿ ನಿಮ್ ಜೊತೆ ಕುರಿ ಕಾಯಕ್ ಬರ್ತಾವನೆ ಹಂಗಾಗಿ ಅವ್ನ್ ಖುಷಿಯಿಂದ ನಾನು ಹೆಮ್ಮೆ ವಿಚಾರ ನಾನು ಪ್ರೀತಿಯಿಂದ ಮಾಡ್ತೇನೆ ಅಂತ ಹೇಳಿ ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದೀರ ಈಗ ಇಪ್ಪತ್ತು ವರ್ಷದಿಂದ ನೀವು ಆರ್ ತಿಂಗಳು ಮನೆ ಬಿಟ್ಟು ಬರ್ತೀರಾ ಎಲ್ಲೆಲ್ಲಿ ಹೋಗ್ತೀರಾ 20 ಕಿಲೋಮೀಟರ್ ದೂರ ಸರ್ ಇದು ಮಡಕೇರಿ ಕೃಷ್ಣನಗರ ಮಡಕೇರಿ ಕಿಲೋಮೀಟರ್ ಅಂತರ ಅಲ್ಲಿಂದ ನಿಮ್ಮೂರಿಂದ ಅಲ್ಲಿಗೆ 400 ಕಿಲೋಮೀಟರ್ ಆಗುತ್ತೆ 400 ಕಿಲೋಮೀಟರ್ ಕುರಿ ಕಾಯಕ್ ಹೋಗ್ತೀರಾ ನೀವು ಮಾತೆ ಬರ್ತಾ ಇಲ್ಲ ನನಗೆ ಅನಿವಾರ್ಯ ಪತ್ತೆ ನಾನು ಹುಡುಗರು ಅಮೆರಿಕಕ್ಕೆ ಹೋಗ್ತಾರೆ ದುಡ್ಡು ಮಾಡಕ್ಕೆ ನಾವು ನೀವು ಹಂಗೇನೆ ಮಡಿಕೇರಿಗೆ ಹೋಗ್ತೀರಾ ನೀವು ಶಿರಾದಿಂದ ಮಡಿಕೇರಿಗೆ ಹೋಗ್ತೀರಾ ನಮ್ಮ ಹುಡುಗರು ಬೆಂಗಳೂರಿಂದ ಅಮೆರಿಕಕ್ಕೆ ಹೋಗ್ತಾರೆ ಸತ್ರೆ ಕೆಟ್ಟರೆ ಅವ್ರು ಬರಕ್ ಆಗಲ್ಲ ನೀವು ಕಷ್ಟ ಸುಖಕ್ಕೆ ಸ್ಪಂದಿಸ್ತೀರಾ ಅಲ್ವಾ ಮನೆ ನೋಡ್ಕೊಳ್ತಿದ್ದೀರಾ ಮತ್ತೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ನಿಮ್ಗೆ ಆರೋಗ್ಯ ಹೇಗಿದೆ ಆರೋಗ್ಯ ಕಷ್ಟ ಪಟ್ರೆನೆ ಆರೋಗ್ಯ ಬರೋದು ಜಿಮ್ಗೆ ಹೋಗಲ್ಲ ನೀವು ಗಟ್ಟ್ ಮಸ್ತ್ ಆಗಿದೀರ ಜಿಮ್ಮು ಬರಿಕಾಯಿ ಅದೇ ಜಿಮ್ ಬೆಳಿಗ್ಗೆ ಅಲ್ಲಿ ಇದ್ರ ತಾನ ಬೆಳ್ಳುರ್ ಕಾಶಾನ ಜಿಮ್ ಮಾಡಿ ಎಷ್ಟು ಕಿಲೋಮೀಟರ್ ನಡೀತೀರ ಡೈಲಿ ಕೇಳಿದ್ರೆ ಮೂವತ್ ಕಿಲೋಮೀಟರ್ ಮೂವತ್ ನಲ್ವತ್ತು ಮೂವತ್ ಕಿಲೋಮೀಟರ್ ನಡೀತೀರ ಕುರಿಗಳ ಜೊತೆಗೆ ಹಣದ ಜೊತೆಗೆ ಆರೋಗ್ಯನು ನಿಮಗ್ ಸಿಗುತ್ತೆ ಸೂಪರ್ ಥ್ಯಾಂಕ್ ಯು ತ್ಯಾಂಕ್ಸ್